ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಬಿಡುವು ಕಳೆದಿದೆ, ಸೋಮವಾರ ತಮ್ಮ ಜೊತೆ ಮತ್ತೆ ಎಂದಿನಂತೆ ಸಂವಾದಕ್ಕೆ ಕೂತಿದ್ದೀನಿ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯವನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಕರ್ನಾಟಕ ಸರ್ಕಾರ ಇದೆಯಲ್ಲ, ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ನಾವು ಭಾವಿಸ್ತಾ ಇರ್ತೀವಲ್ಲ, ಅದೇ ಸಂದರ್ಭದಲ್ಲಿ ತನ್ನ ಕಂತ್ರಿ ಬುದ್ಧಿಯನ್ನು ತೋರಿಸ್ಬಿಡತ್ತೆ ಈ Siddaramaiah ಮತ್ತು ಗ್ಯಾಂಗ್ ಏನಿದೆ ಈ ಪಟಾಲಮ್ಮು. ಇವರು ತಮ್ಮ ಮುಸಲ್ಮಾನ ತುಷ್ಟೀಕರಣ ಮತ್ತು ಹಿಂದೂ ವಿರೋಧಿ ಧೋರಣೆಯನ್ನು ಸ್ಪಷ್ಟವಾಗಿ ಎಲ್ಲ ಕಡೆ ಬಿತ್ತುತ್ತಾ ಹೋಗ್ತಾರೆ. ಯು ಟಿ ಖಾದರ್ ಎನ್ನುವಂಥ ಮಿಯಾ ಒಂದು ಒಳ್ಳೆ ಐಡಿಯಾ ತಂದ್ರಿ. ಏನಪ್ಪ ಅಂದರೆ, ಈ ಶಾಸಕರಿದಾರಲ್ಲ, ಇವ್ರಿಗೆ ಯಾವುದು ಅಭ್ಯಾಸ ಇರೋರು ಆ ಅಭ್ಯಾಸವನ್ನು ಮಾಡಿಸೋಣ ಅಂತ ಒಂದು ಪುಸ್ತಕ ಮೇಳ ಮಾಡಲಿಕ್ಕೆ ಶುರು ಮಾಡಿದರು. ಮೊನ್ನೆ ಶುಕ್ರವಾರದಿಂದ ಇವತ್ತು ಸೋಮವಾರದವರೆಗೂ ವಿಧಾನಸೌಧದ ಆವರಣದಲ್ಲಿ ಪುಸ್ತಕ ಮೇಳ. ಈ ಪುಸ್ತಕ ಮೇಳದ ವಿಶೇಷತೆ ಏನಪ್ಪ ಅಂದರೆ, ಅಭಿವೃದ್ಧಿ ಕೆಲಸಕ್ಕೆ ಮಾತ್ರ ದುಡ್ಡು ಕೇಳುವಂಥ ಶಾಸಕರಿಗೆ ಎರಡೆರಡು ಲಕ್ಷ ರೂಪಾಯಿ ದುಡ್ಡು ಕೊಡೋದು, ಒಳ್ಳೊಳ್ಳೆ ಪುಸ್ತಕಗಳನ್ನು ಖರೀದಿಸಿ ತನ್ಮೂಲಕ ನಿಮ್ಮ ಕ್ಷೇತ್ರದಲ್ಲಿರುವಂಥ ಶಾಲೆಗಳಿಗೆ, ಸಂಸ್ಥೆಗಳಿಗೆ ಅವನ್ನು ದಾನ ಮಾಡಿ ತನ್ಮೂಲಕ ಅಕ್ಷರ ಅಭಿಯಾನವನ್ನು ಮಾಡೋಣ, ಸಾರಸ್ವತ ಲೋಕಕ್ಕೆ ಒಂದಷ್ಟು ಸೇವೆಯಾಗಲಿ ಅಂತ. ಯಾರೇ ಕೇಳಿದ್ರೂ ಸಂತೋಷ ಪಡ್ತಾರೆ. ಮೊದಲನೇದಾಗಿ ಯು ಟಿ ಖಾದರ್ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ, ಯಾರೂ ಅವ್ರ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡೋದಿಲ್ಲ. ಆದರೆ ಈಗ ಅವರು ಮಾಡಿರುವಂಥ ಪ್ರಮಾದ, ಅವ್ರು ಮಾಡಿರುವಂಥ ತುಷ್ಟೀಕರಣ, ಈಗ ಅವ್ರು ಮಾಡಿರುವಂಥ ಸ್ವಧರ್ಮ ಪ್ರೇಮ ಇದೆಯಲ್ಲ, ಅದನ್ನು ನೋಡಿದ ಮೇಲೆ ಈ ಮನುಷ್ಯನ ಬಗ್ಗೆಯೂ ಅನುಮಾನ ಬರಲಿಕ್ಕೆ ಶುರುವಾಗತ್ತೆ. ಏನು ವಿಷಯ? ವಿಷಯ ನಿಮ್ಗೆ ಗೊತ್ತಿರೋ ಹಾಗೆ ವಿಧಾನಸೌಧ ಆವರಣದಲ್ಲಿ ಪುಸ್ತಕ ಮೇಳ ಒಂದು ನೂರ ಐವತ್ತೊಂದು ಸ್ಟಾಲ್ಗಳಿದ್ದಾವೆ. ಎಲ್ಲ ಪ್ರಕಾಶಕರು ತಮ್ಮ ತಮ್ಮ ಪುಸ್ತಕಗಳನ್ನು ಅಲ್ಲಿ ಜೋಡಿಸಿದ್ದಾರೆ. ಯಾರು ಬೇಕಾದರೂ ಜನ ಹೋಗಬಹುದು, ತಮಗೆ ಇಷ್ಟವಾದಂಥ ಪುಸ್ತಕ, ಆಸಕ್ತಿಕರ ಪುಸ್ತಕಗಳನ್ನು ಖರೀದಿ ಮಾಡಬಹುದು. ಒಳ್ಳೆಯ ಯೋಜನೆ. ಅಲ್ಲಿ ಒಂದಷ್ಟು ಆಹಾರ ಮಳಿಗೆಗಳನ್ನು ಹಾಕಲಾಗಿದೆ. ಜೊತೆಗೆ ಈ ಪ್ರಕಾಶಕರಿದಾರಲ್ಲ, ಅವರಿಗೆ ಹೊತ್ತಿಂದ ಹೊತ್ತಿಗೆ ಆಹಾರ, ಉಪಹಾರ, ಆಮೇಲೆ ಮಧ್ಯಾಹ್ನದ ಊಟ, ಸಂಜೆ ಕಾಫಿ, ಇದನ್ನೆಲ್ಲ ಕೊಡಬೇಕಲ್ವಾ. ಇದನ್ನು ಕೇಟ್ರಿಂಗ್ ಬೇರೆ ವ್ಯವಸ್ಥೆ ಮಾಡಲಾಗಿದೆ. ಏಕೆಂದರೆ ಎದ್ದು ಹೋಗ್ಲಿಕ್ಕಾಗಲ್ಲ, ಒಬ್ಬರೋ ಇಬ್ಬರೋ ಪ್ರತಿನಿಧಿಗಳು ಕೂತಿರ್ತಾರೆ. ಇಲ್ಲಿ ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಇದನ್ನು ಮಾಡಿದಾಗ ಈ ಯು ಟಿ ಖಾದರ್ಗೆ ಮತ್ತು Siddaramaiah ಅವರಿಗೆ ಒಂದು ಅವ್ರಿಗೆ ಗೊತ್ತಾಗಿದೆ ಅಲ್ವೋ, ಇದು ಪುಸ್ತಕ ಮೇಳ ಅಂದ್ಕೊಂಡ್ರು ಅಥವಾ ಇದು ಉರುಸು ಸಂದಲ್ಲು ಮುಸಲ್ಮಾನರು ಹಬ್ಬ ನಡೀತಾವಲ್ಲ ಆ ರೀತಿಯದಾದ ಯಾವುದೋ ಜಾತ್ರೆ ಏನೋ ಇದು ಅಂತ ಅನ್ಕೊಂಡ್ರ ಅಂತ ನನಗೆ ಅನುಮಾನ ಕಾಡ್ತಾ ಇದೆ. ಏಕೆಂದರೆ ಅಲ್ಲಿರುವಂಥ ಸ್ಟಾಲುಗಳಿಗೆ ಉಪಹಾರ ಊಟವನ್ನು ಕೊಡಲಿಕ್ಕೆ ವಹಿಸಿಕೊಟ್ಟಿರುವಂಥದ್ದು ಯಾರಿಗೆ ಗೊತ್ತಾ? ಅವ್ರಿಗೆ ಕೊಟ್ಟಿರೋದು ಎಂಪೈರ್ ಅನ್ನುವಂಥ ಒಂದು ಸಂಸ್ಥೆಗೆ. ಎಂಪೈರ್ ಹೋಟ್ಲ್ಗಳು ಎಲ್ಲಿದ್ದಾವೆ ಅಂತ ನೀವು ನೋಡಿದಿರಿ. ಬೆಂಗಳೂರು ಮೈಸೂರು ರೋಡಲ್ಲಿ ಇದ್ದಾವೆ, ಬೆಂಗಳೂರು ಶಿವಾಜಿನಗರದಲ್ಲಿದೆ. ಎಲ್ಲ ಕಡೆ ತನ್ನ ಮಳಿಗೆಗಳನ್ನು ಈ ಎಂಪೈರ್ ಸಂಸ್ಥೆ ಹಾಕ್ಕೊಂಡಿದೆ. ವೆಜ್ ನಾನ್ ವೆಜ್ ಹೋಟೆಲ್ಲು, ಮಲಯಾಳಿಗಳು ಮಾಡಿರೋ, ಮಲಯಾಳಿ ಮುಸಲ್ಮಾನರು ನಡೆಸುವಂಥ ಹೋಟೆಲ್ಲು. ಅಲ್ಲಿರುವಂಥ ಜನರಿಗೆ ತೊಂಬತ್ತೊಂಬತ್ತು ಭಾಗ ಜನರಿಗೆ ಕನ್ನಡವೇ ಬರಲಾರ್ದಂಥ ಜನ ಅವರು. ಜೊತೆಗೆ ಭಾಳ ಸ್ಪಷ್ಟವಾಗಿ ಯಾವುದಾದ್ರೂ ಒಂದು ಸಾರ್ವತ್ರಿಕ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ಅವರವರ ಆಹಾರ ಪದ್ಧತಿ ಏನಿದೆ ಅದಕ್ಕೆ ಗೌರವಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಇವರು ಯು ಟಿ ಖಾದರು ದಕ್ಷಿಣ ಕನ್ನಡದಿಂದ ಬಂದಂಥವ್ರು. ಈ ದಕ್ಷಿಣ ಕನ್ನಡದ ಸೌಂಟ್ ಇದೆಯಲ್ಲ, ಅಡುಗೆ ಸೌಂಟು, ಸಾಂಬಾರು ಹಾಕೋ ಸೌಂಟು, ಆ ಸೌಂಟು ಜಗತ್ತನ್ನು ಆಳತ್ತಂತೆ. ಒಂದು ಸೌಟ್ ಹಿಡ್ಕೊಂಡೊಬ್ಬ ದಕ್ಷಿಣ ಕನ್ನಡದ ಭಟ್ಟ, ಉಡುಪಿ ಮಂಗಳೂರು ಭಟ್ಟ ಹೋದರೆ ಆಯಾ ಊರನ್ನ ಆಳ್ತಾರೆ ಅಂತ. ಅಂದರೆ ಅಷ್ಟು ಜನಪ್ರಿಯ ಆಗ್ತಾರೆ, ಹೋಟೆಲ್ ಮಾಡ್ತಾರೆ, ತನ್ನ ಮೂಲಕ ಅವ್ರು ಭಾಳ ದೊಡ್ಡದಾದಂಥ ಬಾಣಸಿಗನಾಗಿ ಎಸ್ಟಾಬ್ಲಿಷ್ ಆಗ್ತಾರೆ, ಒಂದು ದೊಡ್ಡದಾದಂಥ ಆಹಾರ ಕ್ರಾಂತಿಯನ್ನು ಮಾಡ್ತಾರೆ ಅಂತ ಅವ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಹೆಗ್ಗಳಿಕೆ ಇದೆ. ಆದರೆ ನೀವು ಯು ಟಿ ಖಾದರ್ಗೆ ದಕ್ಷಿಣ ಕನ್ನಡ ಹೋಗಲಿ, ಕರ್ನಾಟಕದಲ್ಲಿರುವಂಥ ಯಾವ ಹಿಂದೂ ಭಟ್ರು ಇವ್ರಿಗೆ ಕಾಣಿಸ್ಲೇ ಇಲ್ಲ ಅಡುಗೆಯವರು ಅಂತ ನನಗನ್ಸತ್ತೆ. ಯಾಕೆಂದರೆ ಇವ್ರು ಹುಡುಕಿಕೊಂಡು ಹೋಗಿ ಕೊಟ್ಟಿರೋದು ತಮ್ಮದೇ ಮತದ ಮುಸಲ್ಮಾನರ ಒಡೆತನವಿರುವಂಥ ಎಂಪೈರ್ ಎನ್ನುವಂಥ ಹೋಟೆಲ್ಗೆ. ಅಲ್ಲಿ ಬಂದಿರುವಂಥ ಪ್ರಕಾಶಕರು ಈ ರೀತಿ ವೆಜ್ ಆ್ಯಂಡ್ ನಾನ್ ವೆಜ್ ಹೋಟೆಲ್ನಲ್ಲಿ ಊಟ ಮಾಡ್ತಾರೆ ಇಲ್ಲ ಅನ್ನುವಂಥ ಕನಿಷ್ಠ ಸಂವೇದನೆಯನ್ನು ಇವರು ಮೆರೆಯಲಿಲ್ಲ. ಈಗ ಮೊದಲನೇದಾಗಿ ಒಂದು ಭಾಳ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಈ ಮುಸಲ್ಮಾನರ ಹೋಟೆಲ್ನಲ್ಲಿ ಅವ್ರ ಮೇಲಿರುವಂಥ ಅತಿ ದೊಡ್ಡ ಆರೋಪ ಏನಪ್ಪ ಅಂದ್ರೆ, ಅವ್ರು ಮಾಡ್ತಾರೋ ಮಾಡಲೋ ಬೇರೆ ವಿಚಾರ, ಇವರು ಆಹಾರದ ಮೇಲೆ ಉಗುಳ್ತಾರೆ, ಅವರ ಧರ್ಮದಲ್ಲಿ ಆ ರೀತಿ ಹೇಳಿದೆ, ಬಿಸ್ಮಿಲ್ಲಾ ಮಾಡ್ತಾರೆ ಅಂತ ಎಲ್ಲ ಕಡೆ ಸಾರ್ವತ್ರಿಕವಾಗಿರೋ ಥೂ ಥೂ ಅಂತ ಉಗುಳಿದ್ರೆ ಬಿಸ್ಮಿಲ್ಲಾ ಅಂತಾರೆ ಅದಕ್ಕೆ. ನಾನು ಸ್ವತಃ ಮುಸಲ್ಮಾನರ ಊರಿನಿಂದ, ಸವಣೂರಿನಿಂದ ಬಂದಿರೋದ್ರಿಂದ ನನಗೆ ಅದು ಭಾಳ ಚೆನ್ನಾಗಿ ಗೊತ್ತಿರೋದು. ಕೈಗೆ ಗಾಯ ಆದರೂ ತೂತು ಅಂತ ಹೆಂಗಂತಾರೋ ಆಗ ಆಹಾರಕ್ಕೂ ತೂತು ಅನ್ನುವಂಥ ಒಂದು ಪ್ರವೃತ್ತಿ ಭಾಳಷ್ಟು ಕಡೆ ಚಾಲ್ತಿಯಲ್ಲಿರುವಂಥದ್ದು. ಇವರು ಎಲ್ಲಿ ಅಡುಗೆ ಮೇಲೆ ತೂತು ಅಂದು ನಮಗೆ ಅನ್ನ ಕೊಡ್ತಾರೋ ಅಂತ ನಾವು ತೊಂಬತ್ತು ಪರ್ಸೆಂಟ್ ಹಿಂದೂಗಳು ಯಾರು ಇವರು ಹೋಟೆಲ್ಗಳಿಗೆ ಹೋಗೋದಿಲ್ಲ. ಇದು ನಿಷೇಧ ಅಂತಲ್ಲ, ಅವರ ಬಗ್ಗೆ ನಮಗೆ ಅನುಮಾನ ಇದೆ. ಆ ಆಹಾರದ ವಿಷಯದಲ್ಲಿ ಮನುಷ್ಯ ಇವತ್ತು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಸರ್, ಹೊಂದಾಣಿಕೆ ಇಲ್ವೇ ಇಲ್ಲ. ಯಾಕೆಂದರೆ ಅನ್ನ ಬ್ರಹ್ಮ ಅಂತ ನಂಬಿದಂಥ ಜನ ನಾವು. ನಮಗೆ ಅಡುಗೆಯವರು ಯಾವುದೇ ಜಾತಿ ಇರಬಹುದು, ಅದರ ಶುಚಿತ್ವದ ಬಗ್ಗೆ, ಸ್ವಾದಿಷ್ಟದ ಬಗ್ಗೆ ಭಾಳ ಸ್ಪಷ್ಟವಾದಂಥ ಕಲ್ಪನೆ ಇರುತ್ತೆ. ಯಾವಾಗ ಈ ರೀತಿ ದೇಶಾದ್ಯಂತ ದೊಡ್ಡದಾದಂಥ ವಿವಾದ ನಡೀತಾ ಇದೆಯೋ, ಯಾವಾಗ ಇವ್ರ ಬಗ್ಗೆ ನಮಗೇ ಸ್ವತಃ ಅನುಮಾನ ಇದೆಯೋ ಅಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ನೂರ ಐವತ್ತೊಂದು ಮಳಿಗೆಯವರಿಗೆ ಇವರು ಟೀ, ಕಾಫಿ, ತಿಂಡಿ, ಮಧ್ಯಾಹ್ನ ಊಟ, ಮಧ್ಯಾಹ್ನ ಊಟ ಏನು ಬಿರಿಯಾನಿ, ಆಮೇಲೆ ಘೀ ರೈಸನ್ನು ತಂದು ಕೊಡ್ತಾರೆ. ನೀವು ಅದ್ರ ಬಾಕ್ಸ್ಗಳನ್ನು ನೋಡ್ಬೇಕು. ನೀವು ಎಂಪೈರ್ ಅಂತ ಭಾಳ ದೊಡ್ಡ ಮಟ್ಟದಲ್ಲಿ ಹಾಕ್ಕೊಂಡು ಎಲ್ಲರೂ ಪ್ರತಿಯೊಂದು ಮಳಿಗೆಗೂ ಹೋಗಿ ಹೋಗಿ ಒಬ್ರಿಗೋ ಇಬ್ರಿಗೋ ಎರಡೆರಡು ಬಾಕ್ಸ್ಗಳನ್ನು ಇಟ್ಟು ಬರ್ತಾರೆ. ತೊಂಬತ್ತು ಪರ್ಸೆಂಟ್ ಜನ ಯಾರು ಅದನ್ನು ತಿಂದಿಲ್ಲ. ಬೇಕಾದ್ರೆ ನೀವು ಪ್ರಕಾಶಕರನ್ನ ಹೋಗಿ, ಇವತ್ತು ಕೂಡ ಅಲ್ಲಿ ಪುಸ್ತಕ ಮೇಳ ನಡೀತಾ ಇದೆ, ಇವತ್ತು ಕೊನೆಯ ದಿವಸ ಸೋಮವಾರ, ಯಾವ ಸ್ಟಾಲ್ನವರು ಕೂಡ ಅದನ್ನು ಊಟ ಮಾಡಿಲ್ಲ, ಅದನ್ನ ಎತ್ತಿ ಆ ಕಡೆ ಇಟ್ಟಿದ್ದಾರೆ. ಆಯಿತು, ಎಲ್ಲ ಊಟವನ್ನು ಎಂಪೈರ್ ಅವ್ರು ಕೊಟ್ಟರು, ಇವರೇನೋ ಟೆಂಡರ್ ಕರೆದಿದ್ರು ಅಂದ್ಕೊಳ್ಳಿ, ಅವ್ರದ್ದೇನೋ ತಾಂತ್ರಿಕವಾದ ಕಾರಣ ಹೇಳ್ಬೋದು. ಅಲ್ಲಿ ಬೇರೆ ಅಂಗಡಿಗಳಿದಾವಲ್ಲ, ಆ ಬೇರೆ ಅಂಗಡಿಗಳು, ಈ ಕಬ್ಬು ಮಾರೋವನು ಇರ್ತಾನಪ್ಪ, ಕಬ್ಬಿನ ಜ್ಯೂಸ್ ಮಾರೋನು ಇದ್ದಾನೆ, ಅವನು ಯಾರಿರ್ಬೇಕು ಸ್ವಾಮಿ? ಈ ದೇಶದಲ್ಲಿ ಮಂಡ್ಯದಿಂದ ಕಬ್ಬು ಬರೋದು, ಮಂಡ್ಯದ ಗೌಡ್ರದ್ದು ಯಾವುದೋ ಒಂದು ಅಂಗಡಿ ಇರುತ್ತೆ ಅಂತ ಯಾರಾದರೂ ಪರಿಭಾವಿಸ್ಬೇಕು, ಬೇರೆ ಯಾರು ಹಾಕು, ಅದನ್ನು ಕೂಡ ಮುಸಲ್ಮಾನರಿಗೆ ಕೊಡಲಾಗಿದೆ. ಇನ್ನೊಂದು ಶಾಪ್ ಇದೆ ಅಲ್ಲಿ, ಅದರ ಹೆಸರು ಸಮೋಸ ಮಾರೋ ಅಂಗಡಿಗೂ ಮುಸಲ್ಮಾನರಿಗೂ ಏನು ಸ ಲಜೀಜ್ ಅಂತೇಳಿ ಅಂಗಡಿ ಹೆಸರು. ಆ ಲಜೀಜ್ ಅಂಗಡಿಯಲ್ಲಿ ಅಂಥ ಬಿರಿಯಾನಿ, ಇಂಥ ಬಿರಿಯಾನಿ, ಆ ಕಬಾಬು, ಈ ಕಬಾಬು, ಏನೋ ನೂರೆಂಟು ಅವರ ಖಾದ್ಯಗಳಿದಾವೆ.
ಆ ಖಾದ್ಯಗಳದ್ದು ಒಂದು ಅಂಗಡಿ ಮಾಡಿದ್ದಾರೆ. ಅಲ್ಲೇ ಬಿಸ್ಕೆಟು ಇರುತ್ತೆ, ಟೀನು ಇರುತ್ತೆ, ಎಲ್ಲ ಇರುತ್ತೆ. ಆ ರೀತಿ ಲಜೀಜ್ ಅಂತ ಮುಸಲ್ಮಾನರ ಅಂಗಡಿ. ಇನ್ನು ಶರ್ಬತ್ತಿನ ಅಂಗಡಿ ತಗೊಳ್ರಪ್ಪ, ಶರ್ಬತ್ ಮೊಹಬ್ಬತ್ ಶರ್ಬತ್ ಅಂತ ನೋಡಿ ಹೆಂಗಿದೆ ಸ್ವಾಮಿ ಹೆಸರು. ಹೋಗ್ಲಿ, ಇದನ್ನು ಸಪ್ಲೈ ಮಾಡೋರು ಯಾರು? ಸಪ್ಲೈ ಮಾಡೋರು ಸಾಬ್ರೆ, ಮಾಡಿಕೊಡೋರು ಸಾಬ್ರೆ, ಹಂಚೋರು ಸಾಬ್ರೆ. ಒಬ್ರಿಗೂ ಕನ್ನಡ ಬರೋದಿಲ್ಲ, ಎಲ್ಲ ಅವರವ್ರ ಭಾಷೆ. ಒಂದೋ ಮಲಯಾಳಿಲಿ ಮಾತಾಡ್ತಾರೆ, ಇಲ್ಲ ಉರ್ದುಲಿ ಮಾತಾಡ್ತಾರೆ, ಇಲ್ಲ ಬಾಂಗ್ಲಾದೇಶಿ ರೋಹಿಂಗ್ಯಾಗಳ ರೀತಿ ಅವ್ರು ಕಾಣಿಸ್ತಾ ಇದ್ದಾರೆ. ನೀವು ದಯವಿಟ್ಟು ನಾನು ಹೇಳಿದ್ದು ನಿಜವೋ ಅಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ ಇವತ್ತೇ ವಿಧಾನಸೌಧದ ಈ ಪುಸ್ತಕ ಮೇಳಕ್ಕೆ ಹೋಗಿ ನೋಡಬಹುದು. ಯಾವ ಟಿ ವಿ ಚಾನಲ್ ಅವರು ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಅಥವಾ ಅವ್ರ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ, ಯಾವ ಪತ್ರಿಕೆಯವರು ಬರೀತಾ ಇಲ್ಲ. ಆದರೆ ಈ ರೀತಿ ಸಾರಾಸಗಟಾಗಿ ಮುಸಲ್ಮಾನರನ್ನು ತುಷ್ಟೀಕರಿಸಲಿಕ್ಕೆ ಅಥವಾ ಇಡೀ ವ್ಯಾಪಾರವನ್ನು ಅವರು ಅವರ ವಸಾಹತುಗೆ ಬಿಟ್ಟುಕೊಡ್ಲಿಕ್ಕೆ Siddaramaiah ಸರ್ಕಾರ ಮಾಡಿದರೆ ಹಿಂದಿರುವಂಥ ಕುತಂತ್ರ ಏನು ಅಂತ ನನ್ನ ಈಗಿನ ಪ್ರಶ್ನೆ. ನೀವು ಪುಸ್ತಕ ಮೇಳ ಮಾಡ್ತಾ ಇದ್ದೀರಿ, ಅದರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಅದ್ಭುತವಾದಂಥ ಯೋಜನೆ. ಮೊದಲನೇದಾಗಿ ಫ ಇವರ ಅವ್ಯವಸ್ಥೆ ಹೇಗಿದೆ ಅಂತ ಹೇಳಬೇಕು. ಇದು ಆಹಾರದ ಬಗ್ಗೆ ಮಾತಾಡಿದೆ, ಆಹಾರ ಸಂಪೂರ್ಣವಾಗಿ ಕುಲಗೆಡಿಸಿಬಿಟ್ಟಿದ್ದಾರೆ. ಒಬ್ಬ ಪಾಪ ಒಂದು ಅಂಗಡಿಯ ಹೆಣ್ಮಗಳ್ರಿ, ಗಂಡ ಪ್ರಕಾಶಕ, ಹೆಂಡತಿ ಬಾಯಾರಿಕೆ ಆಗಿದೆ, ಸೆಕೆ, ನಿಮ್ಗೆ ಗೊತ್ತು ಈಗ ಧಗೆ ಹೇಗಿದೆ ಅಂತೇಳಿ, ಒಂದು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಒಂದು ಅಂಗಡಿಗೆ ಹೋಗ್ತಾರೆ. ಹೋಗಿ ಇನ್ನೇನು ಕಬ್ಬಿನ ಜ್ಯೂಸ್ ಅವನ ಹತ್ರ ತೊಗೋಬೇಕು ಸಾಬಣ್ಣ. ಅವನು ಅಲ್ಲಿ ಏನು ಗ್ಲಾಸ್ ತೊಳೆಯುವಂಥ ಒಂದು ಟಬ್ ಇರುತ್ತಲ್ಲ, ಒಂದು ದೊಡ್ಡ ಟಬ್ ಇರುತ್ತೆ, ಆ ಟಬ್ಬಿನ ನೀರನ್ನು ತೊಗೊಂಡು ಮುಖಕ್ಕೆ ಎರಚ್ಕೋತಾನೆ, ಅದೇ ನೀರಿನಲ್ಲಿ ಗ್ಲಾಸ್ ತೊಳಿತಾನೆ. ಯಾರಾದರೂ ಕಬ್ಬಿನ ಜ್ಯೂಸ್ ಕುಡಿತಾರನ್ರಿ? ಆ ಹೆಣ್ಮಗಳು ದುಡ್ಡು ಕೊಟ್ಟಿರ್ತಾಳೆ ಅಲ್ಲಿ ಹತ್ತೋ ಇಪ್ಪತ್ತು ರೂಪಾಯಿ. ಅವನು ಆ ರೀತಿ ಗಲೀಜು ಮಾಡೋದು ನೋಡಿ ಅಲ್ಲಿಂದ ವಾಪಸ್ ಬಂದಿದ್ದಾಳೆ. ಇದು ನಡೆದ ಕಣ್ಣಾರೆ ನಡೆದಿರುವಂತಹ ಘಟನೆ. ಅಲ್ಲಿಗೆ ಇಡೀ ವ್ಯವಸ್ಥೆಯನ್ನು ಯಾವ ರೀತಿ ಇವರು ಕುಲಗೆಡಿಸಿದ್ದಾರೆ, ಯಾ ಯಾವ ರೀತಿ ಔಟ್ರೈಟ್ ಆಗಿ ಮುಸಲ್ಮಾನರಿಗೆ ಇಡೀ ಪುಸ್ತಕ ಮೇಳವನ್ನು ಕೊಟ್ಟಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ಇದ್ರ ಹಿಂದಿರುವಂಥ ಷಡ್ಯಂತ್ರ ಏನು ಅಂತ ಆಮೇಲೆ ಮಾತಾಡೋಣ. ಫಸ್ಟ್ ಇವರು ಮಾಡಿರುವಂಥ ಮೇಲ್ನೋಟಕ್ಕೆ ಕಾಣುವಂಥ ವ್ಯವಸ್ಥೆಯ ಬಗ್ಗೆ ಮಾತಾಡ್ಬಿಡೋಣ. ಇವರು ಶು ಶುಕ್ರವಾರ ಶುರು ಮಾಡೋದು ಅಂತ ಶುರು ಮಾಡ್ತಾರೆ. ಹಿಂದಿನ ದಿವಸ ಬುಕ್ಸ್ ತೊಗೊಂಬನ್ನಿ ಅಂತಾರೆ. ಬುಕ್ಸ್ ತೊಗೊಂಬಂದ್ರೆ ಇಡ್ಲಿಕ್ಕೆ ಜಾಗ ಇಲ್ಲ ರೀ. ನೀವು ಅಲ್ಲಿ ಪರ್ಫಾರ್ಮ ನೋಡಿದರೆ ಅದರಲ್ಲಿ ಹಿಂದಿನ ದಿವಸ ಸಂಜೆ ಕಡ್ಡಾಯವಾಗಿ ಬರಬೇಕು ಅಂತ ಹೇಳ್ತಾರೆ. ಹಿಂದಿನ ದಿವಸ ಕಡ್ಡಾಯವಾಗಿ ಬರಬೇಕು ಅಂತ ಹೇಳಿದಾಗ ದೂರ ದೂರ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಳ್ಳಾರಿ, ರಾಯಚೂರಿಂದ ಪ್ರ ಬಂದಿರುವಂಥ ಪ್ರಕಾಶಕರು ದೊಡ್ಡ ದೊಡ್ಡ ವ್ಯಾನ್ ಮಾಡಿಕೊಂಡು ಪುಸ್ತಕಗಳನ್ನು ಹೇರ್ಕೊಂಡು ಇಡೀ ದಿವಸ ಪ್ರವಾ ಪ್ರಯಾಣವನ್ನು ಮಾಡಿ ಆಯಾಸದಿಂದ ವಿಧಾನಸೌಧ ಬಾಗಿಲಿಗೆ ಬಂದರೆ ಇನ್ನೂ ವ್ಯವಸ್ಥೆ ಆಗಿಲ್ಲ, ನಾಳೆ ಬೆಳಿಗ್ಗೆ ತೊಗೊಂಬನ್ರಿ ಅಂತಾರೆ. ನಾಳೆ ಬೆಳಗಿನವರೆಗೂ ಆ ವ್ಯಾನ್ನವನ್ನ ಯಾಕೆ ಕಾಯ್ತಾನೆ, ದುಡ್ಡು ಇಸ್ಕೊಂಡು ವಾಪಸ್ ಹೋಗ್ಬೇಕು ಅವನು. ಇವರು ಪುಸ್ತಕವನ್ನು ಕೆಳಗಿಳಿಸ್ತವರು ಎಲ್ಲಿ ಉಳ್ಕೋಬೇಕು ಅದ್ರ ಬಗ್ಗೆ ವ್ಯವಸ್ಥೆ ಇಲ್ಲ. ನಾಳೆ ಬೆಳಗ್ಗೆಯಿಂದ ಪುಸ್ತಕ ಮೇಳ ಇದೆ, ನಾಳೆ ಬೆಳಗ್ಗೆ ತೊಗೊಂಬನ್ನಿ ಅಂತಾರೆ. ಸರ್ಕ್ಯುಲರಲ್ಲಿ ನೋಡಿದರೆ ಹಿಂದಿನ ದಿವಸ ತೊಗೊಂಬನ್ನಿ ಅಂತಾರೆ. ಒಳಗಡೆ ಹೋದರೆ ಫ್ಯಾನು ಅನ್ನೋದೊಂದು ಫ್ಯಾನ್ ಇದೆ, ಅದು ತಿರುಗಬೇಕು ಅಂತ ಅದಕ್ಕೆ ಗೊತ್ತೇ ಇಲ್ಲ ಫ್ಯಾನ್ಗೆ. ಅದಕ್ಕೆ ಪಾಪ ಯಾರು ಹೇಳೇ ಕೊಟ್ಟಿಲ್ಲ ಫ್ಯಾನ್ಗೆ. ಲೈಟು ಅಂತ ಲೈಟ್ ಇದೆ, ಲೈಟ್ ಪುಸ್ತಕದ ಮೇಲೆ ಬೀಳಲ್ಲ, ಆ ರೀತಿಯಾದಂಥ ವ್ಯವಸ್ಥೆ ಇದೆ. ಅಲ್ಲಿರುವಂಥ ಸೆಕೆಗೆ, ಅಲ್ಲಿರುವಂಥ ವ್ಯವಸ್ಥೆಗೆ ಟೇಬಲ್ಗಳನ್ನು ಕೊಟ್ಟಿದ್ದಾರೆ, ಪುಸ್ತಕಗಳನ್ನು ಜೋಡಿಸ್ಲಿಕ್ಕಾಗೋದಿಲ್ಲ. ಇಂಥದ್ದೊಂದು ಯೋಜನೆಯನ್ನು ಅನುಷ್ಠಾನಕ್ಕೆ ತರುವಾಗ ನೀವು ಕೋಟ್ಯಾಂತರ ರೂಪಾಯಿ ತೆರಿಗೆದಾರರ ದುಡ್ಡನ್ನು ಹಾಕುವಾಗ ಮುಂಚೆ ಯಾರು ಮಾಡಿದ್ದಾರೆ ಈ ರೀತಿಯಾದಂಥ ಯೋಜನೆ ಅಂತ ನೋಡಿ, ಯಾವ ರೀತಿ ಅಂಗಡಿ ಇರಬೇಕು, ಪುಸ್ತಕಗಳನ್ನು ಯಾವ ರೀತಿ ಜೋಡಿಸ್ಲಿಕ್ಕೆ ಎಷ್ಟು ಜಾಗ ಬೇಕಾಗತ್ತೆ, ಒಂದು ಸ್ಟಾಲ್ನಲ್ಲಿ ಎಷ್ಟು ಪುಸ್ತಕಗಳನ್ನ ಇಡ್ಬೋದು, ಜನ ಒಳಗಡೆ ಹೋಗಿ ಪುಸ್ತಕಗಳನ್ನು ನೋಡಲಿಕ್ಕೆ ಸಾಧ್ಯವಾ, ಆ ರೀತಿಯಾದಂಥ ಅನುಕೂಲ ಮಾಡಿಕೊಡ್ಲಿಕ್ಕೆ ಸಾಧ್ಯವಾ ಅಂತ ನೋಡಬೇಕು. ಇದು ಯಾವುದನ್ನು ಪರಿಗಣನೆ ತೆಗೆದುಕೊಂಡಿಲ್ಲ. ಯಾವುದೋ ಮಂತ್ರಿಗಳ ಪಿ ಎಸ್ಗಳು, ಪಿ ಎಗಳು ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡು ತಮಗಿಷ್ಟ ಬಂದ ರೀತಿಯಲ್ಲಿ ದುಡ್ಡನ್ನು ಉಡಾಯಿಸಿ ಈ ರೀತಿಯಾದಂಥ ಒಂದು ಪುಸ್ತಕ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲೇ ದಿವಸ ವಿಧಾನಸೌಧ ಒಳಗಡೆ ಗೇಟ್ನಲ್ಲಿ ಪೊಲೀಸರು ಬಿಡಕ್ಕೆ ತಯಾರೇ ಇಲ್ಲ. ಕೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಅಂತಾರೆ. ನೀವು ಪುಸ್ತಕ ಮೇಳ ಅಂತ ಬೋರ್ಡ್ ಹಾಕಿದ ಮೇಲೆ ಜನ ಸ್ವಾಭಾವಿಕವಾಗಿ ಒಳಗಡೆ ಬರ್ತಾರೆ. ಬರ್ಲಿಕ್ಕೆ ನೀವು ಆಸ್ಪದ ಕೊಡೋದಿಲ್ಲ, ಆಧಾರ್ ಕಾರ್ಡ್ ಹಿಡ್ಕೊಂಬನ್ನಿ ಅಂತಂದರೆ ನೀವು ಮುಂಚೆ ಅದನ್ನ ತಿಳಿಸ್ಬೇಕು. ನೀವು ಪೇಪರಲ್ಲಿ ಬಿಟ್ಟಿ ಭಾಗ್ಯದ ಬಗ್ಗೆ ದಿನಾ ಪ್ರತಿ ದಿವಸ ಒಂದು ಕಡೆ ಡಿ ಕೆ ಶಿವಕುಮಾರ್ ಮುಖ ಮಾಡಿರ್ತಾರೆ, ಇನ್ನೊಂದು ಕಡೆ Siddaramaiah ಅವರ ಸರ್ಕಾರ ಯಾವ ರೀತಿ ಇದೆಯೋ ಅವರ ಫೋಟೋ ಕೂಡ, ಜಾಹೀರಾತು ಕೂಡ ಅದೇ ಇರ್ತದೆ. ಎಡಗಡೆ ಡಿ ಕೆ ಶಿವಕುಮಾರ್ ನೋಡಿದ್ರೆ ಬಲಗಡೆ Siddaramaiah ನೋಡ್ತಿರ್ತಾರೆ. ಒಬ್ರಿಗೊಬ್ರಿಗೆ ಆಗೋದಿಲ್ಲ ಅಂತ ಆ ಜಾಹೀರಾತು ನೋಡಿದ್ರೆ ಗೊತ್ತಾಗತ್ತೆ ಅಂತ ಫೋಟೋ ಹಾಕ್ಕೊಂಡಿರ್ತಾರೆ. ಹಾಕ್ಕೊಂಡು ನುಡಿದಂತೆ ನಡೆದಿದ್ದೇವೆ, ಬಿಟ್ಟಿ ಭಾಗ್ಯಗಳನ್ನು ನಾವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ ಅಂತ ಹಾಕ್ತಾರೆ. ತಮ್ಮ ಫೋಟೋಗಳನ್ನ ಹಾಕ್ಕೊಂಡು ಮೆರವಣಿಗೆ ಮಾಡುವ ಜನ ಇಂಥದ್ದೊಂದು ಪುಸ್ತಕ ಮೇಳ ಇದೆ ಅಂತ ಒಂದು ಜಾಹೀರಾತು ಕೊಡ್ಬೋದಿತ್ತಲ್ಲ ಗುರುವಾರ ಶುಕ್ರವಾರ, ಯಾವ ಪೇಪರಲ್ಲೂ ಜಾಹೀರಾತು ಕೊಟ್ಟಿಲ್ಲ. ಇದ್ರ ಕುಡಿದು ಕುರಿತು ಒಂದು ನೋಡಿ, ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರಸಂತೆ ಅಂತ ಆಗತ್ತೆ, ಲಕ್ಷಾಂತರ ಜನ ಬರ್ತಾರೆ. ಹೆಂಗೆ ಬರ್ತಾರೆ? ಅದರ ಅಚ್ಚುಕಟ್ಟುತನಕ್ಕೆ, ಅಲ್ಲಿರುವಂಥ ವೈವಿಧ್ಯತೆಗೆ, ಅಲ್ಲಿ ಮಾಡುವಂಥ ವ್ಯವಸ್ಥೆಗೆ, ಅದರಿಂದ ಜನ ಹುಡ್ಕೊಂಬರ್ತಾರೆ. ದಶಕಗಳಿಂದ ನಡೀತಾ ಇದೆ. ಇಲ್ಲಿ ಯು ಟಿ ಖಾದರ್ ಏನೋ ಹೇಳ್ಬಿಡ್ತಾರೆ, ಶಾಸಕರು ಪುಸ್ತಕಗಳನ್ನು ಓದಬೇಕು, ಶಾಸಕರು ಪುಸ್ತಕಗಳನ್ನು ಕ್ಷೇತ್ರಗಳಲ್ಲಿ ಹಂಚಬೇಕು. ಬಟ್ ಅದು ಅನುಷ್ಠಾನಕ್ಕೆ ತರೋದು ಹೇಗೆ? ನೀವು ಸಾಬ್ರು ಕರ್ಕೊಂಬಂದು ಮೊಹಬ್ಬತ್ ಶರ್ಬತ್ ಅಂತ ಮಾರಿದರೆ, ಆಮೇಲೆ ಇದು ಯಾವುದಿದು ಇನ್ನೊಂದು ಹೇಳಿದ್ನಲ್ಲ ಲಜೀಜ್ ಅಂತೇಳಿ ಸಮೋಸ ಮಾರಿದರೆ, ಆಮೇಲೆ ಎಂಪೈರ್ ಅನ್ನೋರಿಗೆ ಬಿರಿಯಾನಿ ಮಾರ್ಲಿಕ್ಕೆ ಕೊಟ್ಟರೆ ಅದು ಪುಸ್ತಕ ಮೇಳ ಆಗತ್ತೇನ್ರಿ? ಇವತ್ತು ಶಾಸಕರು ಸಚಿವರು ಬಂದು ಪುಸ್ತಕ ತಗೋಬೇಕು. ಶಾಸಕರು ಸಚಿವರು ಎಂಥ ಅಕ್ಷರ ದ್ವೇಷಗಳು ಅಂತ ನಾನು ಕಣ್ಣಾರೆ ನೋಡಿರುವಂಥ ಮನುಷ್ಯ. ಇವರಿಗೆ ಓದ್ ತಮ್ಮ ಫೋಟೋ ಬಂದಿದೆಯಾ ಪೇಪರಲ್ಲಿ ಅನ್ನೋದನ್ನು ಬಿಟ್ಟು ವಿಪ ವಿಪಕ್ಷದವರು ಅಥವಾ ಆಡಳಿತದಲ್ಲಿರೋರು ನಮ್ಮ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದು ಬಿಟ್ಟು ಬೇರೆ ಏನನ್ನೂ ಸುದ್ದಿಗಳನ್ನು ನೋಡೋದಿಲ್ಲ. ರಾಜ್ಯದಲ್ಲಿರುವಂಥ ದೂರು ದುಮ್ಮಾನಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಒಬ್ಬನೇ ಒಬ್ಬ ಮಾಡೋದಿಲ್ಲ, ಪತ್ರಿಕೆಗಳನ್ನು ಓದೋದಿಲ್ಲ. ಎಲೆಕ್ಟ್ರಾನಿಕ್ ಮಾಧ್ಯಮ ಬಂದ ಮೇಲಂತೂ ಪತ್ರಿಕೆಗಳ ಬಗ್ಗೆ ಇವ್ರಿಗೆ ಇನ್ನಷ್ಟು ತಾ ಏನು ತಾತ್ಸಾರ, ಕಡೆಗಣನೆ ಶುರುವಾಗಿದೆ, ಉದಾಸೀನ ಶುರುವಾಗಿದೆ. ಈಗ ಇಂಥ ಶಾಸಕರು ಸಚಿವರಿಗೆ ಎರಡೆರಡು ಲಕ್ಷ ರೂಪಾಯಿ ಕೊಟ್ಟು ಪುಸ್ತಕ ತಗೊಂತ ಇದರ ಹಿಂದೆ ಕಿಕ್ ಬ್ಯಾಕ್ ವ್ಯವಹಾರ ಬೇರೆ ಶುರುವಾಗುವ ಸಾಧ್ಯತೆ ಇದೆ. ಯಾರೋ ಒಂದೆರಡು ದೊಡ್ಡ ಮಳಿಗೆಯವರಿಗೆ, ದೊಡ್ಡ ದೊಡ್ಡ ಪ್ರಕಾಶಕರಿಗೆ ಔಟ್ರೈಟ್ ಮಾತಾಡಿ ಇಷ್ಟು ಪರ್ಸೆಂಟ್ ನಮ್ಗೆ ಕಿಕ್ ಬ್ಯಾಕ್ ಕೊಡಿ, ನೀವು ಯಾವ್ದಾರ ಬುಕ್ ಹಾಕಿ ಅನ್ನುವಂಥ ಸಾಧ್ಯತೆ ಇರುತ್ತೆ. ಅತ್ಯಂತ ಗಂಭೀರವಾಗಿ ಗಮನಿಸಬೇಕಾದಂಥ ವಿಚಾರ ಏನು ಅಂದರೆ, ಯಾವ ಪ್ರಕಾಶಕರ ಹತ್ರ ಯಾವ ಒಳ್ಳೆಯ ಪುಸ್ತಕ ಈ ನಾಡಿಗೆ ಮತ್ತು ಈ ವಿದ್ಯಾರ್ಥಿ ಸಮೂಹಕ್ಕೆ, ಈ ಸಮಾಜಕ್ಕೆ ಅನುಕೂಲಕರವಾದ ಪುಸ್ತಕ ಇದಾವ? ಈ ಪುಸ್ತಕಗಳನ್ನು ಎಲ್ಲಿ ಹಂಚ್ತೀರಿ? ಯಾಕಂದರೆ ಎರಡು ಲಕ್ಷ ರೂಪಾಯಿ ನಮ್ಮ ದುಡ್ಡದು, ನಿಮ್ಮ ದುಡ್ಡಲ್ಲ. ನಾವು ತೆರಿಗೆ ಕೊಟ್ಟದ್ದಕ್ಕೆ ನಿಮ್ಮ ಹತ್ರ ದುಡ್ಡಿದೆ. ಈ ದುಡ್ಡು ಸರಿಯಾಗಿ ವಿನಿಯೋಗ ಆಗ್ತಾ ಇದೆಯಾ ನೋಡಬೇಕಾದ ಅಗತ್ಯ ಇದೆ. Siddaramaiah ಅವರು ಮುಸಲ್ಮಾನರ ಸಾಬಣ್ಣಗಳ ತುಷ್ಟೀಕರಣ ಮಾಡ್ತಾ ಇದ್ದಾರೆ. ತುಷ್ಟೀಕರಣನ ಈ ಮಟ್ಟಿಗೂ ಮಾಡಬೇಕಾ Siddaramaiah ನವರೇ? ಯು ಟಿ ಖಾದರ್ ಅವರೇ, ಸೌತ್ ಕ್ಯಾನ್ರಾದಿಂದ ಬಂದಿದ್ರಿ, ಒಬ್ಬ ಬಾಣಸಿಗ ನಿಮ್ಗಲ್ಲಿ ಸಿಗ್ಲಿಲ್ವೇನ್ರಿ? ನಿಮ್ಮ ಸಾಬ್ರೇ ಬಂದು ನಮಗೆ ಬಿರಿಯಾನಿ ಹಂಚ್ಬೇಕೇನ್ರಿ? ದಯವಿಟ್ಟು ಉತ್ತರ ಕೊಡಿ. ನಮಸ್ಕಾರ.